ಏಳು ಟ್ರಿಪ್ ಹೊಸದಾಗಿ, ಅಂದರೆ ಈಗಾಗಲೇ ಕೇದ್ನೂರು ಗ್ರಾಮಕ್ಕೆ ಪ್ರಾರಂಭವಾಗಿತ್ತು. ಆ ಒಂದು ಕಾರ್ಯಕ್ಕೆ ನಮ್ಮ ಕೇದ್ನೂರು ಗೌಡರು ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಚರ್ಚೆಯ ಫಲವಾಗಿ ಕೇದ್ನೂರು ಬರುವಂಥ ಬಸ್ಸನ್ನು ಮಣ್ಣಿಕೇರಿ ಗ್ರಾಮಕ್ಕೆ, ಅದು ಸಹ ನಮ್ಮ ಊರು ನಮ್ಮ ಜನ ಎಂದು ಅವರು ಭಾವಿಸಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ತೀರ್ಮಾನಕ್ಕೆ ಇವತ್ತು ಆ ಬಸ್ ನಮ್ಮ ಮಣ್ಣಿಕೇರಿ ಗ್ರಾಮಕ್ಕೆ ಇವತ್ತಿನಿಂದ ಪ್ರಾರಂಭವಾಗಿದೆ. ಈ ಪ್ರಾರಂಭಕ್ಕೆ ನಮ್ಮ ಗ್ರಾಮ ಪಂಚಾಯತ್ PDO sir, ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಕೇದ್ನೂರು ಗ್ರಾಮದ ಜನರು ಸಹ ಅದಕ್ಕೆ ಭಾಗಿಯಾಗಿರುತ್ತಾರೆ. ಮತ್ತು ನಮ್ಮ ಮಣ್ಣಿಕೆರೆ ಗ್ರಾಮದ ಶಾಲೆಯ ಮಕ್ಕಳ ಬೇಡಿಕೆ ಮತ್ತು ಗ್ರಾಮದ ಜನರ ಬೇಡಿಕೆ ಇವತ್ತಿಗೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಇದನ್ನು ಪೂರ್ಣಗೊಳಿಸಿದ್ದಕ್ಕೆ ನಾನು ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಎಲ್ಲ ಗ್ರಾಮದ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಏಕೆಂದರೆ ಒಂದು ಗ್ರಾಮಕ್ಕೆ ಬಂದಿರುವಂಥ ಬಸ್ಸನ್ನು ಇನ್ನೊಂದು ಗ್ರಾಮಕ್ಕೆ ಬಿಡಬೇಕಾದ್ರೆ ಅದು ಸಹಸವಾದಂಥ ವಿಚಾರವಲ್ಲ. ಆದರೆ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರ ಒಂದು ತೀರ್ಮಾನ, ಅದು ನಮ್ಮ ಊರಿಗೆ ಮತ್ತು ನಮ್ಮ ಗ್ರಾಮಕ್ಕೆ ಸಹ ಇದೊಂದು ಮಾದರಿಯ ವಿಷಯ ಎಂದು ನಾನು ತಿಳಿಸುತ್ತೇನೆ. ಅದೇ ಪ್ರಕಾರ ಈ ಒಂದು ಬಸ್ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಕೇದ್ನೂರು ಗೌಡರು ಸಾಕಷ್ಟು ಶ್ರಮವನ್ನು ಪಟ್ಟು ಬಸ್ಸನ್ನು ಶುರು ಮಾಡಿದರು. ಆದರೆ ಅವರು ಸಹ ಈ ಒಂದು ನಮ್ಮ ಕಾರ್ಯಕ್ಕೆ ಕೈಯನ್ನು ಜೋಡಿಸಿ, ಅವರು ಮೊದಲಿನಿಂದ ಹೆಂಗೆ ಮಣ್ಣಿಕೇರಿ ಮೇಲೆ ನಮ್ಮ ಮಣ್ಣಿಕೇರಿ ನಮ್ಮ ಗ್ರಾಮ ಅಂತಿದ್ರು, ಅದೇ ಮತ್ತು ಇವತ್ತು ಅದೇ ತೀರ್ಮಾನದಿಂದ ಈ ಒಂದು ಬಸ್ ಪ್ರಾರಂಭವಾಗಿದೆ. ಈ ಬಸ್ ಪ್ರಾರಂಭ ಇನ್ನು ಮುಂದೆ ಇನ್ನೂ ಅದರಲ್ಲಿ ಬಸ್ ಟೈಮಿಂಗ್ ನಾವು ಎಲ್ಲ ಮಕ್ಕಳ ಮತ್ತು ಗ್ರಾಮದ ಜನತೆ ಹಾಗೂ ಕೇತೂರು ಎಲ್ಲರ ಒಂದು ಸಮ್ಮತದಿಂದ ಒಂದು ಬಸ್ ವೇಳಾಪಟ್ಟಿಯನ್ನು ಪ್ರಕಟಿಸುತ್ತೇವೆ. ಆ ವೇಳಾಪಟ್ಟಿ ಪ್ರಕಾರ ಬಸ್ ಚಾಲನೆ ನೀಡುತ್ತದೆ ಎಂದು ತಮ್ಮೆಲ್ಲರಿಗೂ ತಿಳಿಸ ಬಯಸುತ್ತೇನೆ. ಅದೇ ಪ್ರಕಾರ ನಮ್ಮ ಶಿರಗುಪ್ಪಿ ಸರ್ ಮತ್ತು ಮಲ್ಲು ಬಿರಾದರ್ ಸರ್, ಡೆಪೋ ಮ್ಯಾನೇಜರ್ ಆದಂಥ ಶಿರಗುಪ್ಪಿ ಸರ್ ಮತ್ತು ಮಲ್ಲು ಬಿರಾದರ್ ಸರ್ ಇವರು ಸಹ ನಮ್ಮ ಗ್ರಾಮಕ್ಕೆ ಈ ಬಸ್ ಬಿಡಬೇಕಾದ್ರೆ ಅವ್ರದ್ದು ಸಹ ಸಾಕಷ್ಟು ಶ್ರಮ ಇದೆ. ಮತ್ತು ರೆಗ್ಯುಲರ್ ಅಂದರೆ ನಮ್ಮ ಗ್ರಾಮಕ್ಕೆ ಇರುವಂಥ, ಎರಡು ಗ್ರಾಮಕ್ಕೆ ಇರುವಂಥ ಬಸ್ಗಳು, ಮೊದಲನೇ ಇರುವಂಥ ಬಸ್ಗಳು ಸಹ ಸರಿಯಾದ ವೇಳಕ್ಕೆ ಓಡ್ತಾ ಇದೆ ಇಲ್ಲ ಎಂದು ಸಹ ಅವರು ಸಹ ಇದರಲ್ಲಿ ಒಂದು ಕಣ್ಣನ್ನು ಇಟ್ಟು ಪರಿಶೀಲನೆ ಮಾಡ್ತಿದ್ದಾರೆ. ಯಾಕಂದರೆ ನಮ್ಮ ಪಂಚಾಯಿತಿಯ ಶ್ರಮದಿಂದ ಅವರು ಸಹ ಅದಕ್ಕೆ ಕಾರಣೀಭೂತರಾಗಿದ್ದಾರೆ. ಅವ್ರದ್ದು ಸಹ ಇದೇ ಪ್ರಕಾರ ನಮ್ಮ ಗ್ರಾಮ, ಎರಡು ಗ್ರಾಮಕ್ಕೆ ಕೃಪಾ ಕಟಾಕ್ಷ ಇರಲಿ ಎಂದು ನಮ್ಮ ಬ್ರಹ್ಮದೇವರ ಹತ್ರ ಬೇಡಿಕೊಂಡು, ನಮ್ಮ ಈ ಬಸ್ ಸುರಳಿತ ಮತ್ತು ಸಂಚಾರ, ಸುರಳಿತ ಸಂಚಾರ ನಡೀಲಿ ಎಂದು ನಾನು ಮತ್ತೊಮ್ಮೆ ನಮ್ಮ ಬ್ರಹ್ಮದೇವರ ಹತ್ರ ಬೇಡಿಕೊಂಡು ಒಂದೆರಡು ಮಾತುಗಳನ್ನು ಇಲ್ಲಿಗೆ ನಿಲ್ಲಿಸುತ್ತೇನೆ.
ಈಗ ನಮ್ಮ Shravani TV ವಾಹಿನಿಯನ್ನು ವೀಕ್ಷಿಸಿ 24x7 live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ Shravani TV ಎಂದು ಟೈಪ್ ಮಾಡಿ, Shravani TV ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ Shravani TV click ಮಾಡಿ. ಶ್ರಾವಣಿ ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ, ಆನಂದಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು SMS ಮೂಲಕ ತಿಳಿಸಿ.